ಝಣ ಝಣ ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ಅಮೇರಿಕಾದ ಲಾಂಛನದಲ್ಲಿ,
ಝಣ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ಅಮೇರಿಕಾದ ಲಾಂಛನದಲ್ಲಿ,
ದೇವರ ದಿಂಡಿರ ಭಜನೆಗಳಲ್ಲಿ, ಮಂದಿರ ಮಸೀದಿ ಜಗಳಗಳಲ್ಲಿ,
ಮಂದಿರ ಮಸೀದಿ ಜಗಳಗಳಲ್ಲಿ,
ದೇವರ ದಿಂಡಿರ ಭಜನೆಗಳಲ್ಲಿ, ಮಂದಿರ ಮಸೀದಿ ಜಗಳಗಳಲ್ಲಿ,
ಮಂದಿರ ಮಸೀದಿ ಜಗಳಗಳಲ್ಲಿ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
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 ಅಂದ್ರೆ ನಮ್ಮ ಸಂಸ್ಕೃತಿ ಹೆಂಗೆ, ಪರಂಪರೆ ಹೆಂಗೆ ಹಾಳಾಗ್ತಾ ಇದೆ, ಇದ್ರ ಬಗ್ಗೆ. ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ. ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ.
ಗುಂಡು ತೋಪುಗಳು ಇದ್ದವು ಅಣ್ಣ.
ಮೋಡಗಳನ್ನೇ ಗದುರಿಸಿ ಅವುಗಳು ಮಳೆಯನ್ನು ತರುತ್ತಲೇ ಇದ್ದವು ಅಣ್ಣ.
ಮಳೆಯನ್ನು ತರುತ್ತಲೇ ಇದ್ದವು ಅಣ್ಣ.
ಮೋಡಗಳನ್ನು ಗದುರಿಸಿ ಅವುಗಳು ಮಳೆಯನ್ನು ತರುತ್ತಲೇ ಇದ್ದವು ಅಣ್ಣ.
ಮಳೆಯನ್ನು ತರುತ್ತಲೇ ಇದ್ದವು ಅಣ್ಣ.
ಒಂದೇನ್ ಆಡ್ತೀನಿ ಆಮೇಲೆ ಅಣ್ಣೋ ಅಂತ ಜೋರಾಗಿ ಕೂಗು. ಕಾಡು ಕಣಿವೆಗಳು ಕಾಣದಾದವು. ಕಾಡು ಕಣಿವೆಗಳು ಕಾಣದಾದವು. ಕಾಡು ಕಣಿವೆಗಳು ಕಾಣದಾದವು, ಗಿಡ ಮರ ಬಳ್ಳಿ ಇಲ್ಲವಾದವು.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಜನ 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 ಕಾಂಚನದಲ್ಲಿ,
ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ದೇವರ ದಿಂಡಿರ ಭಜನೆಗಳಲ್ಲಿ, ಮಂದಿರ ಮಸೀದಿ ಜಗಳಗಳಲ್ಲಿ,
ಮಂದಿರ ಮಸೀದಿ ಜಗಳಗಳಲ್ಲಿ,
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ನಿಂತಲ್ಲೆಲ್ಲ ನೀರೇ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು.
ಕೆರೆಗಳು ತುಂಬಿ ತುಳುಕುತ್ತಲಿತ್ತು.
ನಿಂತಲ್ಲೆಲ್ಲ ನೀರೇ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು.
ಕೆರೆಗಳು ತುಂಬಿ ತುಳುಕುತ್ತಲಿತ್ತು.
ಕೊಂಬೆ ಮೇಲೆ ಕೋಗಿಲೆ ಇತ್ತು, ಕೋತಿಯು ಕೂಡ ಕುಣಿಯುತ್ತಲಿತ್ತು.
ಕೋತಿಯು ಕೂಡ ಕುಣಿಯುತ್ತಲಿತ್ತು.
ಕೊಂಬೆ ಮೇಲೆ ಕೋಗಿಲೆ ಇತ್ತು, ಕೋತಿಯು ಕೂಡ ಕುಣಿಯುತ್ತಲಿತ್ತು.
ಕೋತಿಯು ಕೂಡ ಕುಣಿಯುತ್ತಲಿತ್ತು.
ಈಗ ಅಣ್ಣ ಅನ್ಬೇಕಾ? ಅಂತರ್ಜಲವೇ ಬತ್ತಿ ಹೋಯಿತು, ಅಂತರ್ಜಲವೇ ಬತ್ತಿ ಹೋಯಿತು, ಗಿಡ ಮರ ಬಳ್ಳಿ ಎಲ್ಲ ಹೋದವು.
ಝಣ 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 ಕಾಂಚಾಣದಲ್ಲಿ,
ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ದೇವರ ದಿಂಡಿರ ಭಜನೆಗಳಲ್ಲಿ, ಮಂದಿರ ಮಸೀದಿ ಜಗಳಗಳಲ್ಲಿ,
ಮಂದಿರ ಮಸೀದಿ ಜಗಳಗಳಲ್ಲಿ, ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ನೆಕ್ಸ್ಟ್, ಟಿಂಗ್ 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 ತಂಬೂರಿ ಇಲ್ಲ, ಜಗನಕ್ ಜಗನಕ್ ತಮಟೆಗಳಿಲ್ಲ.
ಜಗನಕ ಜಗನಕ ತಮಟೆಗಳಿಲ್ಲ.
ಟಿಂಗ್ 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 ತಂಬೂರಿ ಇಲ್ಲ, ಜಗನಕ್ ಜಗನಕ್ ತಮಟೆಗಳಿಲ್ಲ.
ಜಗನಕ ಜಗನಕ ತಮಟೆಗಳಿಲ್ಲ.
ಪುಸ್ಸು ಪುಸ್ಸು ಬಂದಾವಲ್ಲ, ಕಲೆಯು ಕೂಡ ಕೊಲೆಯಾಯಿತಲ್ಲ.
ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಪುಸ್ಸು ಪುಸ್ಸು ಬಂದಾವಲ್ಲ, ಕಲೆಯು ಕೂಡ ಕೊಲೆಯಾಯಿತಲ್ಲ.
ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಸಿನಿಮಾ ಟಿವಿ ಭೂತಕ್ಕೆ ಸಿಕ್ಕಿ, ಸಿನಿಮಾ ಟಿವಿ ಭೂತಕ್ಕೆ ಸಿಕ್ಕಿ, ಸಂಸ್ಕೃತಿ ಎಲ್ಲ ಸ್ವರಗೋಯ್ತಲ್ಲ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಜನ ಜನ ಜನ
ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ದೇವರ ದಿಂಡಿರ ಭಜನೆಗಳಲ್ಲಿ,
ಮಂದಿರ ಮಸೀದಿ ಜಗಳಗಳಲ್ಲಿ, ಮಂದಿರ ಮಸೀದಿ ಜಗಳಗಳಲ್ಲಿ, ಮಾಯಾ, ನಾಳೆ ನಾವು ಮಾಯಾ.
ಎಲ್ಲ
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಎಳನೀರನ್ನು ಹಿರಿದು ಕೊಂದಿತು, ಕೋಕಾ ಕೋಲಾ ಕೇಕೆ ಹಾಕಿತು.
ಕೋಕಾ ಕೋಲಾ ಕೇಕೆ ಹಾಕಿತು.
ಎಳನೀರನ್ನು ಹಿರಿದು ಕೊಂದಿತು, ಕೋಕಾ ಕೋಲಾ ಕೇಕೆ ಹಾಕಿತು.
ಕೋಕಾ ಕೋಲಾ ಕೇಕೆ ಹಾಕಿತು.
ಅರಿಶಿಣ ನುಂಗಿತು ಫೇರ್ ಅಂಡ್ ಲವ್ಲಿ ಸ್ಟಿಕ್, ಅರಿಶಿಣ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಟಿಕಳೆ.
ಕುಂಕುಮ ನುಂಗಿತು ಸ್ಟಿಕ್ಕರ್ ಟಿಕಳೆ.
ಅರಿಶಿಣ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಟಿಕಳೆ.
ಕುಂಕುಮ ನುಂಗಿತು ಸ್ಟಿಕ್ಕರ್ ಟಿಕಳೆ.
ಪರಂಗಿಯವರು ಮತ್ತೆ ಬಂದರೆ, ಪರಂಗಿಯವರು ಮತ್ತೆ ಬಂದರೆ, ನಾವು ನೀವು ಎಲ್ಲ ಮಾಯ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಜನ ಜನ ಜನ.